Hey guys, welcome back to my YouTube channel. Welcome to Day with Sachupaapu.
ಇವತ್ತು ಟಿಫನ್ ಬಂದು ಕುಕುಂಬರು, ಕ್ಯಾರೆಟು ಮತ್ತು ಒಂದು ಬೌಲ್ ಓಟ್ಸು ಮತ್ತು ಒಂದು ಗ್ಲಾಸ್ ABC juice ಕುಡಿಸ್ದೆ, ಸಾರಿ ಕುಡಿದೆ.
ಯಾರು ಕುಡಿಸ್ದೆ?
ಸೊ ಚೆನ್ನಾಗಿತ್ತು. ನಾನು ಸ್ವಲ್ಪ ಲೇಟಾಗಿದ್ದೆ. ಪಾಪು ಆಲ್ರೆಡಿ ಎದ್ದು ಟಿಫನ್ ಮಾಡಿ ಅವಳನ್ನು ಮಲಗಿಸಿ ಇನ್ನೊಂದು ರೌಂಡು ಫುಲ್ ಇದೆಲ್ಲ ಮಾಡಿದ್ದಾಳೆ. ಅನ್ನ ಸಾಂಬಾರು ಮಾಡಿದ್ದಾಳೆ ಮತ್ತು ಚಿತ್ರಾನ್ನ ಮಾಡಿದ್ದಾಳೆ, ಇದೆಲ್ಲ ಮಾಡಿಕೊಟ್ಟವಳೆ. Thank you ಪಾಪು.
ಅವಳು ಮಲಗಿರೋದಕ್ಕೆ ಕೆಲಸ ಆಗಿರೋದು ಅವಳು.
Because ಇವರಮ್ಮ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಇಲ್ಲ.
ಹೌದು, 2 ದಿನ ಇವಾಗ ಮಂಡೆ ಕೆಲಸ. ಬತ್ತು ಬತ್ತು ಆನೆ ಬತ್ತು ಆನೆ ಬತ್ತು ಆನೆ ಬತ್ತು, ಕಿಲಿ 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 ಕಿಲಿ. ಆನೆ ಬಂತು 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 ಬಂತು, ಎಲ್ಲಿ ಬತ್ತು ಎಲ್ಲಿ ಬತ್ತು, ಅಮ್ಮನ್ ನೋಡಕ್ಕೆ ಕಿಲಿ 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 ಕಿಲಿ. ಆನೆ ಬಂತು ಆನೆ, ಯಾವ ಊರಾನೆ, ಸಿದ್ದಾಪುರದಾನೆ, ಇಲ್ಲಿಗೆ ಯಾಕೆ ಬಂತು, ಅಮ್ಮನ್ ನೋಡಕ್ ಬತ್ತು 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 ಬತ್ತು, ಕಿಲಿ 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 ಕಿಲಿ. ಆನೆ ಬಂತು ಆನೆ, ಯಾವ ಊರಾನೆ, ಸಿದ್ದಾಪುರದಾನೆ, ಕಿಲಿ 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 ಕಿಲಿ. ಚಿನ್ನಮ್ಮ ಚಿನ್ನಮ್ಮ, ಯಾರು ಚಿನ್ನಮ್ಮ, ಯಾರು ನೀನಾ? ನೀನ ಮುದ್ದು ಬಂಗಾರಿ, ಮುದ್ದು ಬಂಗಾರಿ ನೀನಾ? ತಮ್ಮ ಬಂಗಾರಮ್ಮ, ಚಿನ್ನ ಕಳ್ಳಿ, ಮುದ್ದ ಕಳ್ಳಿ, ಯಾರು ಮುದ್ದು ಕಂಬ, ಯಾರು ಮುದ್ದುಗುಮ್ಮ, ಮುದ್ದುಗುಮ್ಮ ಬಂತು.
ಫೈಟಿಂಗ್ ಕಲಿಸ್ತಾ ಇದ್ದೆ ನನ್ನ ಮಗಳು.
ಕರಾಟೆ ಕುಂಫು ಎಲ್ಲ ಕಲಿಸ್ತಾ ಇದ್ದಾನೆ ಸರ್. ಹೆಣ್ಮಕ್ಳು ಸೆಕ್ಯೂರ್ ಆಗಿರ್ಬೇಕಲ್ವಾ, ಅದಕ್ಕೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಮಾತಾಡ್ತಾವಳೆ ಅವ್ರ ಅಪ್ಪನ ಹತ್ರ. ಕನ್ಸು ಕನ್ಸು ಹೇಳ್ತಾವಳೆ.
ಏನ್ ಕನ್ಸು ಬಿತ್ತು? ಹೆಂಗ್ ನಿದ್ದೆ ಮಾಡಿದೆ ನೀನು? ಏಳು ಏಳು.
ಚಿನ್ನಮ್ಮ ಚಿನ್ನಮ್ಮ, ಎಲ್ಲಿ ಚಿನ್ನಮ್ಮ?
ಚಿನ್ನಮ್ಮ ಯಾರು? ನೀನ್ ಚಿನ್ನಮ್ಮನ? ನೀನೇ ಚಿನ್ನಮ್ಮನ? ನೋ, ನೀನ್ ಚಿನ್ನಮ್ಮ ಅಲ್ಲ, ನೀನ್ ಚಿನ್ನಮ್ಮ ಅಲ್ಲ ನೀನು. ಏ, ಚಿನ್ನಮ್ಮ ಅಲ್ಲ ಅಂತ ಹೇಳ್ತಲ್ವಾ? ಪೋಲಿ ಪೋಲಿ ಅಮ್ಮ ನೀನು, ಪೋಲಿ ಅಮ್ಮ.
ಗೈಸ್, ನೈಟ್ ಮಲಗಿ ಎದ್ದವನು ಇನ್ನೂ ಹಂಗೆ ಮಲ್ಗೋನೆ, ಎದ್ದಿಲ್ಲ.
ಅಯ್ಯೋ, ಹೋಯ್ತೀನಿ ಇರ.
ಹೋಗಿ ಫ್ರೆಶ್ ಅಪ್ ಆಗೋ, ನಿಂಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂದರೆ ಏನು ಏನು ಸರ್ಪ್ರೈಸ್ ಕೊಡ್ತೀಯ? ಗಿಫ್ಟಾ?
ಏನು ಏನು?
ವಸ್ತುನಾ ಅಂತ ಕೇಳ್ತವನು ಅವಾಗಿಂದ.
ಮತ್ತೆ ಸರ್ಪ್ರೈಸ್ ಅಂತ ಹೇಳಿದ್ಮೇಲೆ ಏನಾದ್ರು ಒಂದು ಕ್ಲೂ ಕೊಡಬೇಕು.
ಸರ್ಪ್ರೈಸ್ ಅಂತ ಹೇಳಿದ್ದೀನಿ ಅಂದಮೇಲೆ ನೀನು ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ಅದನ್ನು ಬಿಟ್ಟು ಏನು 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 ಅಂದರೆ ಏನು ಹೇಳಲಿ ನಾನು? ಅಲ್ಲೋಡು ಅಲ್ಲೋಡು ನಿದ್ದೆನಾ?
ಗುರು, ನನಗೆ ಇವಾಗ ಸ್ನಾನ ಮಾಡೋಕೆ ಮೂಡಿಲ್ಲ.
ಹ್ಞೂ.
ಫೇಸ್ ವಾಶ್ ಮಾಡ್ಕೊತೀನಿ, ಬೇಕಾದರೆ ಈವ್ನಿಂಗ್ ಸ್ನಾನ ಮಾಡ್ತೀನಿ.
ಸರಿ ಆಯಿತು, ನಿಂಗೊಂದು ಸರ್ಪ್ರೈಸ್ ಕೊಡಬೇಕು ಅಂದರೆ ನೀನು ಫುಲ್ ಜಿಂಗ್ ಚಾಕಾಗಿ ರೆಡಿ ಆಗಬೇಕು.
ಜಿಂಚಾಕ್ ಅಂದರೆ
ಫುಲ್ ಫುಲ್
ಬ್ಲೇಸರ್ ಹಾಕ್ಕೊಂಡು, ಶೂ ಹಾಕ್ಕೊಂಡು, ಕನ್ನಡಕ ಹಾಕೊಂಡು ಕೂತ್ಕೊಬೇಕು.
ನಿನ್ನ ಮಗಳಿದ್ಲು.
ಇವಳೊಬ್ಳು 20 ಸಲ ಎದ್ದೊಳ್ತಾ ಇರ್ತಾಳೆ.
ಹೋಗು ನೋಡು, ಬುಸ್ಕೊಡ್ತಾವಳೆ.
ಹೆಬ್ಬಾವ್ ಥರ, ಹೆಬ್ಬಾವ್ ಥರ ಉಸಿರು ಬಿಡ್ತಾಳೆ.
ಏನು ಮಾಡ್ತಾವಳೆ ಬಂಗಾರಿ?
ಮಗಳೇ, ಯಾಕಮ್ಮ ಎದ್ಬಿಟ್ಟೆ? ಹಾಂ, ನಿದ್ದೆ ಮಾಡೋದು ನಿಂಗೆ ಇಷ್ಟ ಇಲ್ವಾ? ಹಾಂ, ಬಾಯಿ ಮುಚ್ಚಿದ್ರೆ ಮಾತಾಡ್ಬೇಡ ಅಂತ ನಾ ಮಾತಾಡ್ಬಾರ್ದಾ? ಹಾಂ, ಮಾತಾಡ್ಬಾರ್ದಾ ನಾನು?
ಅಲ್ಲ, ನಾವು ಬೇಗ ಎದಳ್ಳಿ ಅಂತ ಹಿಂಗೆ ಬೆಡ್ ಮೇಲೆ ಸುಮ್ಮನೆ ಹಂಗೆ ಮಲಗಿಸಿದ್ರೆ 2 ಅವರ್ ಮಲ್ಗೋಳ.
ಹ್ಞೂ
ಅವಳಿಗೆ ನಿದ್ದೆ ಬಂದರೆ ಆಯಿತು, ಎಲ್ಲಾದರೂ ಸರಿ ಮಲ್ಕೊಬಿಡ್ತಾಳೆ ನೆಮ್ಮದಿಯಾಗಿ.
ಹ್ಞೂ
ನಿದ್ದೆ ಬರಲಿಲ್ಲ ಅಂದರೆ ತೊಟ್ಲಲ್ಲೂ 5 ನಿಮಿಷ ಮಲ್ಗಲ್ಲ, ಪಟ್ ಅಂತ ಎದ್ದಾಳ್ತಾಳೆ
ಹ್ಞೂ ಎದ್ದಾಗ ಎಲ್ಲ ಮಕ್ಕಳು ಕ್ಯಾ ಅಂತ ಹತ್ರ ಇದು ಅಳೋದೇ ಇಲ್ಲ ಜಾಸ್ತಿ, ಎಲ್ಲೋ ರೇರು.
ಅಂತ
ಹೊಟ್ಟೆ ಹಸ್ದ್ಬಿಟ್ಟಿದ್ರೆ ಇದು ಹತ್ತು ಬಿಡ್ತಾಳೆ.
ಹತ್ತು ಬಿಡ್ತಾಳೆ. ಹೌದು, ಇಲ್ಲ ಅಂತಂದರೆ ಚೆನ್ನಾಗಿ ಆಟ ಆಡ್ತಾಳೆ.
ಅದು ಬಿಟ್ಟರೆ ಹೊಟ್ಟೆ ಹಸ್ತಿಲ್ಲ ಅಂದರೆ ನೋಡಿ ಆರಾಮಾಗಿ ಆಟ ಆಡ್ತಾಳೆ. ಹ್ಞೂ, Hello camera. Hey guys, welcome back to my YouTube channel. Hey guys, welcome back to my YouTube channel. So welcome to the day with Sachupaapu. So ಇವತ್ತು ಒಂದು ಸ್ಪೆಷಲ್ ವ್ಲಾಗು ಏನಂದರೆ, ಪಾಪು ನನಗೆ ಸರ್ಪ್ರೈಸ್ ಕೊಡ್ತಾ ಇದ್ದಾಳೆ. ಏನು ಸರ್ಪ್ರೈಸ್ ಅಂತ ಗೊತ್ತಿಲ್ಲ. ಸೊ ಎದ್ದು ಕೂತಿದ್ದಾಗ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಾ ಅಂತ. ನಂಗಂತೂ ನಿಜ ಸ್ನಾನ ಮಾಡೋಕ್ಕೆ ಮೂಡಿಲ್ಲ, ಏಕೆಂದರೆ ನೈಟ್ ಮಲಗಿದ್ದು ಲೇಟ್ ಆಯಿತು, ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಸೊ ಒಂದು ಸ್ವಲ್ಪ ಲೇಟಾಗಿ ಸ್ನಾನ ಮಾಡೋಣ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ನನ್ನ ಮಗಳು ಇನ್ನೂ ಸ್ನಾನ ಮಾಡಿಲ್ಲ. ಆ್ಯಕ್ಚುಲಿ ನಾನು ನೀನು ಸೇಮ್ ಪಿಂಚ್ ಅಲ್ಲೇನಮ್ಮ? ನೀನು ಸ್ನಾನ ಮಾಡಿಲ್ಲ, ನಾನು ಸ್ನಾನ ಮಾಡಿಲ್ಲ. ಸೂಪರ್ ಅಲ್ಲ?
ಸೊ ನೋಡೋಣ ಇವಾಗ ಏನು ಸರ್ಪ್ರೈಸ್ ಕೊಡ್ತಾಳೆ ಏನಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಆಚೆ ಇರು, ನಾನು ರೆಡಿ ಮಾಡ್ಕೊಂಡು ತಗೊಂಬರ್ತೀನಿ ಅಂತ ಹೇಳೋದು. ಏನು ಕೊಡ್ತಾ ಇದ್ದಾಳೆ ಏನಂತ ಗೊತ್ತಿಲ್ಲ. ನನ್ನ ಮಗಳು ಸ್ನಾನ ಮಾಡಿಲ್ಲ ಅಂದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಫೇರಾಗಿ. ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ, ಇವಳಿಗೆ ಯಾವುದ್ರಲ್ಲಿ ಜೀವ ಇದೆಯೋ ಗೊತ್ತಿಲ್ಲ, ಕಾಲಲ್ಲಿ ಮಾತ್ರ ಜೀವ ಇದೆ. ತಡ ಬಡ ದಡ ಬಡ ಆಡಿಸ್ತಾ ಇರ್ತಾಳೆ. ಹಾಂ ನೋಡಿ, ಹಾಂ ದೊಡ್ಡ ದೊಡ್ಡ ಅಂತ ಈ ಓ ಓ ಏನು, ಓ ಇಲ್ಲಿ ಸಬ್ಸ್ಕ್ರೈಬರ್ಸ್ ಹತ್ರ ಮಾತಾಡ್ತಾ ಇದೆಯಾ? ಹಾಯ್ ಅಂತ ಹೇಳು. ಹಾಯ್ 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 ಮಾಡು ಫಸ್ಟ್ ಇಲ್ಲಿ. ಹಾಯ್. ಹಾಂ ಓ ಇಷ್ಟೊಂದು ಜೋರಾಗ ನೋಡಿ ಗಾಯ್ಸ್, ಹಾಯ್ ಮಾಡ್ತಾ ಇದ್ದಾಳೆ ಆಗಲೇ. ಕಾಲಲ್ಲೇ ಜೀವ ಇವಳಿಗೆ, ಕಾಲಲ್ಲೇ ಜೀವ. ದಡ ಬಡ ದಡ ಬಡ ಆಗ್ತಾ ಇರ್ತವೆ. ಒಂದು 10 kg ಮಣ್ಣ ಕೆಳಗಡೆ ಹಾಕ್ಬಿಟ್ರೆ ತುಳ್ದಾಕ್ಬಿಟ್ಟಿರ್ತಾಳೆ ಹಂಗೆ. ಅಲ್ಲ ಅಲ್ವಾ ಅಲ್ವಾ?
ಸೊ ಇವಾಗ ಆ ಸಚಿನ್ಗೆ ಸರ್ಪ್ರೈಸ್ ನಥಿಂಗ್ ಮಚ್ ಆಯಿತಾ. ಏನು ಅವ್ನ ಎಕ್ಸ್ಪೆಕ್ಟೇಷನ್ಸ್ ಏನೇನಿದೆಯೋ ಗೊತ್ತಿಲ್ಲ, ಬಟ್ ಅಷ್ಟೊಂದೆಲ್ಲ ಏನಲ್ಲ. ಇವತ್ತು ಮೆನ್ಸ್ ಡೇ, ಸೊ ಅದನ್ನು ಒಂದು ಸಣ್ಣ ಸೆಲೆಬ್ರೇಷನ್ ಆಗಿ ಮಾಡೋಣ. ಅವ್ನು ಯಾಕೋ ಒಂದು ಸ್ವಲ್ಪ ಮಾರ್ನಿಂಗಿಂದ ಮಂಕಾಗಿದ್ದಾನೆ. ಪ್ರಾಬ್ಲಿ ಅವನಿಗೆ ನೈಟ್ ನಿದ್ದೆ ಸರಿಯಾಗಿ ಆಗಿಲ್ಲ ಅನಿಸುತ್ತೆ, that's why. ಇವತ್ತು ಮೆನ್ಸ್ ಡೇ ಅಲ್ವಾ, ಸೊ ನನ್ನ ಲೈಫಲ್ಲಿ ತುಂಬ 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 ಇಂಪಾರ್ಟೆಂಟ್ ಆಗಿರೋ ವ್ಯಕ್ತಿ ಅಂದರೆ ಅವನೇ. ಆ್ಯಂಡ್ ಅವನು ಹೇಗೆ ಅಂತಂದರೆ my whole world ಥರ. ನನ್ನ ಸುತ್ತ ಅವನೇ. ಅವನಿಲ್ಲದೆ ನಾನು ಒಂದು ಒಂದು ಕೆಲಸನೂ ಮಾಡಲ್ಲ, ಲೈಕ್ ಆ ಥರ, ಓಕೆನಾ. ಲಿಟ್ರಲಿ ಅವ್ನು ಎಷ್ಟು ಡಿಪೆಂಡ್ ಆಗಿದ್ದೀನಿ, ಅದು ಡಿಪೆಂಡೆನ್ಸಿ ಅಂತಾರೋ ಅಥವಾ ಇಷ್ಟ ಅಂತಾರೋ ಏನೋ, ಪ್ರಾಬಬ್ಲಿ ಅದು ನನಗೆ ಗೊತ್ತಿಲ್ಲ. ಬಟ್ ಅವನಿಲ್ಲದೆ ನಾನು ಯಾವ ಕೆಲಸನೂ ಮಾಡಲ್ಲ. ನೀವು ತುಂಬ ಜನ ಕೇಳಿದ್ರಿ, ಬಾಣಂತನಕ್ಕೆ ಯಾಕೆ ನೀವು ಅಮ್ಮ ಮನೆಗೆ ಹೋಗಿಲ್ಲ, ಸೀಮಂತ ಆದಮೇಲೆ ಯಾಕೆ ನೀವು ಅಮ್ಮ ಮನೆಗೆ ಹೋಗಿಲ್ಲ ಅಂತಲ್ಲ. Because of him ನನಗೆ ಅವ್ನು ಬಿಟ್ಟು ಒಂದು ಸೆಕೆಂಡು ಇರೋಕ್ಕಾಗಲ್ಲ. ಸೊ ಅಷ್ಟು ಅಟ್ಯಾಚ್ಡು ಅವನಿಗೆ. ನನಗೆ ಯಾರು ಇರ್ತಾರೋ ಬಿಡ್ತಾರೋ, ನನಗೆ ಅವನು ಇರಬೇಕು ನನ್ನ ಪಕ್ಕ ಮೇಯ್ನು. ಸೊ ಆ ಥರ ಒಂದು ದಿನ ನಾನು ಒಂದು ಸೆಕೆಂಡ್ ಅವನಿಲ್ಲ ಅಂತ ಅಂದರೂ ಲೈಕ್ ಒಂಥರ ಎಲ್ಲಾದರೂ ಇಲ್ಲೇ ಎಲ್ಲಾದರೂ ಅಂಗಡಿಗೆ ಹೋಗಿದ್ರೆ ಎಷ್ಟೊತ್ತಿಗೆ ಬರ್ತಾನೋ ಎಷ್ಟೊತ್ತಿಗೆ ಬರ್ತಾನೋ, ಇಲ್ಲೇ ಯಾವುದೋ ಒಂದು ಪ್ರಮೋಷನ್ಗೆ ಹೋಗಿದ್ರು ಎಷ್ಟೊತ್ತಿಗೆ ಬರ್ತಾನೋ ಎಷ್ಟೊತ್ತಿಗೆ ಬರ್ತಾನೋ, ಲೈಕ್ ಈ ಥರ. ಸೊ ಅಟ್ಯಾಚ್ಡು. ಸೊ ನನ್ನ ಒಂದು ಲೈಫಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವ್ಯಕ್ತಿ ಅದೇ ಹೇಳಿದ್ನಲ್ಲ, ಸೊ ಸಚಿನೇ. ಸೊ ಅವನಿಗೆ ನನ್ನ ಕಡೆಯಿಂದ ಆ್ಯಂಡ್ ನನ್ನ ಮಗಳು ಬಂದಮೇಲೆ ಅವನಿಗೆ ಫಸ್ಟ್ ಮೆನ್ಸ್ ಡೇ. ಎಲ್ಲರೂ ವುಮೆನ್ಸ್ ಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ, ನಂಗೆ ಗೊತ್ತು, ನಿಮಗೂ ಗೊತ್ತು ಅದು. But for the first time men's ಡೇನ celebrate ಮಾಡಬೇಕು ಅಂತ ಅನಿಸಿದ್ದು. ಸೊ ನನ್ನ ಮಗಳು ಬಂದಮೇಲೆ ಅವನಿಗೆ ಸ್ಪೆಷಲ್ಲು ಒಂಥರ, ನನಗೂ ನನ್ನ ಮಗಳಿಗೂ ಅವನೊಂಥರ ಪ್ರಪಂಚ. So that's why.
ಸಿಂಪಲ್ ಸೆಲೆಬ್ರೇಷನ್ ಅಷ್ಟೇ, ಒಂದು ಕೇಕ್ ಕಟ್ ಮಾಡೋದು. ಅವನಿಗೂ ಅದು ಗೊತ್ತಿಲ್ಲ. ಸೊ ಇವತ್ತು ಆ ಡೇ ಅಂತಲೂ ಗೊತ್ತಿಲ್ಲ. ಸೊ that's why ಅದಕ್ಕೆ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ. ಆದರೆ ನೋಡೋಣ, ಎಲ್ಲಾದರೂ ಆಚೆ ಹೋಗೋದು ಪ್ಲ್ಯಾನ್ ಮಾಡಿದ್ರೆ, because ತುಂಬ ಕೆಲಸಗಳಿದ್ದಾವೆ, ತುಂಬ ಅಂದರೆ ತುಂಬ ಕೆಲಸ ಇದೆ, ಹೋಗೋಕ್ಕಾಗ್ತಿಲ್ಲ ನಮಗೂ. ಫೋಟೋಶೂಟ್ ಮಾಡಿಸ್ಬೇಕು, ಡ್ರೆಸ್ಗಳೆಲ್ಲ ಪರ್ಚೇಸ್ ಮಾಡಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಅದಕ್ಕೆಲ್ಲ ಟೈಮೇ ಇಲ್ಲ ಲಿಟ್ರಲಿ. ಸೊ ಅವಳಿಗಂತೂ ನನಗೆ ಯಾವ ಡ್ರೆಸ್ಸು ಸೂಟ್ ಆಗ್ತಾಯಿಲ್ಲ. ನೀವು ನೋಡಿರ್ಬೋದು ಹೋದ ವ್ಲಾಗಲ್ಲಿ ಎಷ್ಟು ಕಡೆ ಸುತ್ತಿದ್ದೀವಿ, ನನಗೆ ಅವಳಿಗೆ ಯಾವ ಡ್ರೆಸ್ಸು ಪರ್ಫೆಕ್ಟಾಗಿ ಸಿಗಲಿಲ್ಲ. ಸೊ ಅಗೇನ್ ಇವತ್ತು ಹೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೋದರೆ ಅದನ್ನು ನಾನು ನಿಮಗೆ ಇವತ್ತಿನ ದಿನ ತೋರಿಸ್ತೀನಿ. ಸೊ ಇವತ್ತಿನ ಡೇ ವ್ಲಾಗಲ್ಲಿ ಇದು ಒಂದು ಚಿಕ್ಕ ಸೆಲೆಬ್ರೇಷನ್ ಅಷ್ಟೇ. ಸೊ ಇವಾಗ ನಾನು ಝೊಮ್ಯಾಟೊ ಅಲ್ಲಿ ನೋಡ್ತಾ ಇದ್ದೆ ಕೇಕ್ನ. ಸೊ ಝೊಮ್ಯಾಟೊ ಅಲ್ಲಿ ಆರ್ಡ್ರ್ ಮಾಡೋಣ ಯಾವುದಾದ್ರೂ ಚೆನ್ನಾಗಿರೋದು ಅಂತ ನೋಡ್ತಾ ಇದ್ದೀನಿ. ಯಾವುದು ಇದಿಷ್ಟ ಆಗಿದೆ ಆ್ಯಕ್ಚುಲಿ, ಕೋಕೋ ಕ್ರೀಮ್ ಕೇಕ್ ಅಂತ. ಸೊ ನೋಡೋಣ, ತರಿಸಿದ್ದೀರ ತರಿಸ್ಬಿಟ್ಟು ಫ್ರಮ್ ಆರ್ ಸೈಡ್ ಸಚಿನ್ಗೆ ಮೆನ್ಸ್ ಡೇ. ಸೊ ಇದು ಬರೋದು 30 ಮಿನಿಟ್ಸ್ ಆಗುತ್ತೆ. ಸೊ ಈ 30 ಮಿನಿಟ್ಸ್ ಆಗುತ್ತೆ. ಇದು ಬರೋ ಅಷ್ಟರಲ್ಲಿ ಏನದು ಪಾಪುಗೆ ಸ್ನಾನ ಮಾಡಿಸ್ಬೇಕು. ಪಾಪುಗೆ ಸ್ನಾನ ಮಾಡಿಸಿ ನಾನು ನನಗೆ ಒಂಚೂರು ರೆಡಿ ಆಗಿದ್ದೀನಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬರಬೇಕು. ಅದೊಂದು 30 ಮಿನಿಟ್ಸ್ ಆಗುತ್ತೆ ಬರೋಕ್ಕೆ. ಅದು ಬರೋ ಅಷ್ಟರಲ್ಲಿ ನಾವು ಈ ಕೆಲಸ ಎಲ್ಲ ಮಾಡ್ಕೊಬಿಡೋಣ. ಸೊ ಇವಾಗ ಇವಳಿಗೆ ಸ್ನಾನ ಮಾಡಿಸ್ಬೇಕು. ನಾವೇ ಮಾಡಿಸೋದು, ನಾನು ಮತ್ತು ಸಚಿನ್, because ನಮ್ಮಮ್ಮ ಊರಿಗೆ ಹೋಗಿದ್ದಾರೆ. ಅದಕ್ಕೆ ನಿನ್ನೆ ನಮ್ಮ ಅಜ್ಜಿ ಬಂದು ಸ್ನಾನ ಮಾಡಿಸ್ಕೊಟ್ರು. ಸೊ ಹ್ಞೂ ಅಂತಿದ್ಯಾ? ಸೊ ಇವತ್ತು ನಾವೇ ಮಾಡಿಸೋಣ. ಸೊ ಸ್ನಾನ ಮಾಡಿಸ್ಬೇಕು ಇವಳಿಗೆ. ಆ್ಯಕ್ಚುಲಿ ಸ್ನಾನ ಮಾಡಿಸೋದು ನಮಗೊಂಥರ ಖುಷಿ ಆಗುತ್ತೆ. ಸಚಿನ್ ತುಂಬ ಸತಿ ಹೇಳಿದ್ದಾನೆ, ಒಂದು ಸ್ವಲ್ಪ ಮೂಡೆಲ್ಲ ಫ್ರೆಶ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ ಸ್ನಾನ ಮಾಡಿಸಿದ್ರೆ, ನಾವು ಸ್ನಾನ ಮಾಡಿಸಿದ್ರೆ ಪಾಪುಗೆ ಅಂತ. ಅವನಿಗೊಂಥರ ಇಷ್ಟ ಇವಳಿಗೆ ಸ್ನಾನ ಮಾಡ್ಸೋಕ್ಕೆ, ಮುದ್ದು ಮಗು. ಆ್ಯಂಡ್ ಅವನಿವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕ್ತಿದ್ದಾನೆ. ನಾನು ಇವಳನ್ನ ಹಿಡ್ಕೊಂಡಿದ್ದೀನಿ. ಮೊನ್ನೆ ಒಂದು ಸತಿ ಏನು ಮಾಡಿದ ಅಂದರೆ, ಹಿಂಗೆ ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕಾದ್ಮೇಲೆ ಲಿಕ್ವಿಡ್ ಹಾಕು ಅಂತ ಹೇಳಿದ್ದೀನಿ, ಹಾಕಿದ್ದೀನಿ ಅಂದ್ಬಿಟ್ಟು ಮರ್ತುಬಿಟ್ಟು ಲಿಕ್ವಿಡೇ ಹಾಕಿಲ್ಲ, ಹಂಗೆ ವಾಶ್ ಆಗಿದೆ ವಾಷಿಂಗ್ ಮಿಷಿನಲ್ಲಿ ಪೂರ್ತಿ. ಆ ಥರ ಮಾಡಿದ್ದಾನೆ ಕೆಲಸ, ಮರ್ತೋಗ್ಬಿಟ್ಟು. ಇವತ್ತು ಲಿಕ್ವಿಡ್ ಹಾಕ್ತಾನ ಹಾಕಲ್ವಾ ನೀವೇ ಹೇಳಿ. ಬಿಟ್ಟೋಯ್ತು. ಹಾಕಿದ್ರಾ ಲಿಕ್ವಿಡ್ಡು?
ಹಾಂ, ಅದೇ ಫಸ್ಟ್ ಲಿಕ್ವಿಡ್ ಹಾಕಿದ್ದು.
ಸೊ ನಾನಿವಾಗ ಆ್ಯಕ್ಚುಲಿ ಚಿಕ್ಕ ಕೇಕೆ ಆರ್ಡರ್ ಮಾಡಿರೋದು. ಅದ್ರದ್ದು 381 ರುಪೀಸ್ ಸಮಥಿಂಗ್ ಆಗಿದೆ ಕೂಪನ್ ಕೋಡೆಲ್ಲ ಯೂಸ್ ಮಾಡಿದ್ಮೇಲೆ. ನಾವು ಏನು ನಿನ್ನೆ ಏನದು ಇದು ಮಾಡಿದ್ವಿ, ಚಾಲೆಂಜ್ ಮಾಡಿದ್ವಿ. ಚಾಲೆಂಜಿಂದ ಬಂದಿರೋ ಅಮೌಂಟಲ್ಲಿ ಅದು ಕಟ್ಟಾಗುತ್ತೆ ಇವಾಗ.
ಏನೇ ಮಾಡ್ತಾ ಇದೀಯಾ?
ನೀನು ಹೋಗು ರೂಮ್ ಒಳಗೆ, ಚೀಟ್ ಮಾಡಬಾರ್ದು, ಹೋಗು ರೂಮ್ ಒಳಗೆ.
ಹ್ಞೂ, ಚೀಟಲ್ಲ, ಇವಾಗ ನಿಮ್ಗೆ ಗೊತ್ತಾಯ್ತು ಏನಂತ.
ಏನು ಏನು ಹೇಳು, ಏನು? ಸರಿ ಆಯ್ತು, ಹೋಗಾಯ್ತು.
ಯಾರಿಗೋ
ಹೋಗ್ತೀಯಾ? ತಗೋ, ಓಪನ್ ಮಾಡು. ಹಾಂ, ಇತ್ತು ಇತ್ತು ನೋಡು ಫಸ್ಟು.
ಅಲ್ಲ, ಆ್ಯಕ್ಚುಲಿ ಏನು ಸ್ಪೆಷಲ್ ಡೇಸ್ ಅಂತೂ ಇಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ.
ನೋಡಿ ಹೆಂಗೆ ಹಾಕಿದ್ದಾರೆ ಅಂತ.
ಓಹೋ, ಮ್ಯಾನ್ಸ್ ಡೇನ ಇವತ್ತು?
ಅಲ್ಲಿ ಏನಂತ ಬರ್ದಿದೆ?
ಇಲ್ಲಿ ಬಾ, ನೀನ್ ತರ್ಸಿರೋದಾ?
ಮ್ಯಾನ್ಸ್ ಡೇ ಪಪ್ಪ ಅಂತ.
ನೀನ್ ತರ್ಸಿರೋದಾ? ನಿಂಗೆ ಸ್ವಿಗ್ಗಿ ಝೊಮ್ಯಾಟೊನು ಯೂಸ್ ಮಾಡಕ್ ಬರುತ್ತಾ? ಹ್ಞೂ,
ಬಂಗಾರಿ, ಏ ಬಂಗಾರ, ಬಂಗಾರ,
ಅಜ್ಜಿ ಬಂದ್ರು ನೋಡಲ್ಲಿ, ಅಜ್ಜಿ ಬಂದ್ರು.
ನಮ್ಮ ಅಜ್ಜಿ ಬಂದ್ರು ಇವಾಗ.
ಓ ಬಂಗಾರ, ಆ ಬಂಗಾರ, ಓ ಬಂಗಾರ, ನೀನೇ ನೋಡೋದು ಬಂಗಾರಿ, ನೀನೇ ಬಂಗಾರಿ, ನೀನೇ ಬಂಗಾರಿ.
ಅಪ್ಪ ಅವಳೇ ಹಿಡ್ಕೊಂಡವಳೆ ನೋಡು, ಅವಳೇ ಹಿಡ್ಕೊಂಡವಳು ನೋಡು. ಒಂಚೂರು ಇದೆಯಾ ಏನು?
ಇದೆಯಾ ಏನಾದರೂ ಖುಷಿ ಇದೆಯಾ?
ಹ್ಯಾಪಿ ವುಮೆನ್ಸ್ ಡೇ.
ಏ ಬಿಡೆ ಅಂತೆ.
20 ಫೋಟೋ ತೆಗೆದು ಎಷ್ಟು ಕಷ್ಟವಾಗಿ ಮಾಡೋದ್ರೆ ತಿನ್ನೋ ಏನದು ಈ ಕೇಕ್ ತಿನ್ನೋ ಇಂಟ್ರೆಸ್ಟ್ ಹೋಗ್ಬಿಡ್ಬೇಕು.
ಏನು ಈಸಿಯಾಗಿ ಸಿಗಬಾರ್ದು ಅಂತ.
50 ಟೇಪ್ಗಳು ಹಾಕೊಂಡು ಒಳ್ಳೆ ಈರಮ್ಮ. ಏ ಹ್ಯಾಪಿ ಮೆನ್ಸ್ ಡೇ. ತಿನ್ನಮ್ಮ, ಇಲ್ಲೋಡಿಲಿ ಕೇಕು. ಹ್ಯಾಪಿ ಮೆನ್ಸ್ ಡೇ ಹೇಳ್ಬಿಡಮ್ಮ.
ಹ್ಯಾಪಿ ಮೆನ್ಸ್ ಡೇ ಪಾಪ. ಫಸ್ಟು ಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ದು ಇಷ್ಟು ಸಿಂಪಲ್ಲಾಗಿ.
ಫಸ್ಟ್ ಟೈಮ್ ಮಾಡಿರೋದು.
ಫಸ್ಟೇ ನಿನಗೆ ಮಾಡಿರೋದು. ಹೆಂಗನ್ಸ್ತು ಹೇಳು?
ಖುಷಿ ಆಯಿತು, ಒಂಥರ ಸರ್ಪ್ರೈಸು. ಈ ಥರದ್ದು ನಿಜವಾಗ್ಲೂ ನಾನು ಅನ್ಕೊಂಡಿರಲಿಲ್ಲ. ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ, ಸರ್ಪ್ರೈಸ್ ಅಂದರೆ ಯಾವುದೋ ಒಂದು ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾರಾ, ಆ ವಿಡಿಯೋನ ಡಿಫ್ರೆಂಟಾಗಿ ಎಡಿಟ್ ಮಾಡಿ ನನಗೆ ತೋರಿಸ್ತೀಯ ಅಂತ ನಾನು ಎಕ್ಸ್ಪೆಕ್ಟೇಷನಲ್ಲಿದ್ದೆ.
ಹ್ಞೂ ಹ್ಞೂ
ಸೊ ಇದೇ ಸರ್ಪ್ರೈಸ್ ಥರ ಮಾಡ್ತಾ ಇದ್ದಾಳೆ ಅಂತ.
ಸರ್ಪ್ರೈಸ್ನ ಹಿಂಗೂ ಸರ್ಪ್ರೈಸ್ ಅಂತ ಊಹೆ ಮಾಡ್ಕೋತಾರ.
ಇವತ್ತು ಮೆನ್ಸ್ ಡೇ ಅಂತ ಗೊತ್ತೇ ಇಲ್ಲ ನಮಗೆ.
ನಾ ಹೇಳ್ದೆ ಆ್ಯಕ್ಚುಲಿ, ಅವನಿಗೆ ಗೊತ್ತಿಲ್ಲ, ಮೆನ್ಸ್ ಡೇ ಅಂತಲೂ ಗೊತ್ತಿಲ್ಲ.
ನೋಡಿ, ಸೊ ಯಾರ್ಯಾರು ತಮ್ಮ ಮನೆ ಸಂಸಾರಕ್ಕೋಸ್ಕರ ಕಷ್ಟಪಟ್ಟು ದುಡ್ದು ಹೆಂಡತಿ, ಮಕ್ಕಳು, ಅಕ್ಕ, ತಂಗಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾ ಇರ್ತೀರ. ಸೊ ಒಬ್ಬ ಜೆಂಟ್ಲ್ಮೆನ್ ಆಗಿ, ಸೊ ಅಂಥ ಎಲ್ಲ ಗಂಡಸ್ರಿಗೂ ಹ್ಯಾಪಿ ಗಂಡಸರ ದಿನ. so
Happy men's day.
ಹೌದು, ಓತಾ ಹೊಡ್ಕೊಂಡು ಅದು ಇದು ಮಾಡ್ಕೊಂಡು ಇರೋರ್ಗಲ್ಲ ನನ್ನ ಪ್ರಕಾರ.
ಜವಾಬ್ದಾರಿಯುತ ಗಂಡಸರಿಗೆ ಮಾತ್ರ.
ಜವಾಬ್ದಾರಿಯುತ ಗಂಡಸರಿಗೆ ಹ್ಯಾಪಿ ಗಂಡಸರ ದಿನ.
ಮಾತ್ರ. Happy men's day.
Happy men's day. Thank you,
ನಾನು ರಿಟರ್ನ್ ವಿಶ್ ಮಾಡ್ತಾ ಇದೀಯಾ?
thank you.
ಇಷ್ಟೇ ಸಿಂಪಲ್.
ಸ್ನಾನ ಮಾಡ್ತಾ ಇದ್ದೆ ನಾನು.
ಓಹೋ, ಸೆಲೆಬ್ರೇಷನ್ ಅಂದ ತಕ್ಷಣ ಸ್ನಾನ ಅಂತ.
ಹಾ, ಮಾಡ್ಕೊಂಬಿಡುವೆ.
Okay, next continue the vlog. Next ಏನಂತ, ಅವಳಿಗೆ ಸ್ನಾನ ಮಾಡಿಸ್ಬೇಕು.
ಅವಳು ಸ್ನಾನ ಮಾಡಿಸ್ಕೊಂಬೋವು.
ಇವನಿಗೆ ಇದು ಕೇಕ್ ಬಂದ್ಬಿಡ್ತು ಅಷ್ಟರಲ್ಲಿ. ಆ್ಯಕ್ಚುಲಿ ಸ್ನಾನ ಮಾಡ್ಸೋಕೆ ಹೋಗೋಣ ಅನ್ನೋಷ್ಟರಲ್ಲಿ. ಸೊ ಅದಕ್ಕೆ ಅದರ ಹಂಗೆ ಸುಮ್ಮನೆ ಕಟ್ ಮಾಡಿಬಿಟ್ಟು ಒಂದು ಸರ್ಪ್ರೈಸ್ ಆಗಿ ಇವಾಗ ಅವಳಿಗೆ ಸ್ನಾನ ಮಾಡಿಸ್ಬೇಕು. ನಮ್ಮ ಅಜ್ಜಿ ಬಂದಿದ್ದಾರೆ, ಸೊ ಅವರೇ ಮಾಡಿಸ್ತಾರೆ. ಹೆಂಗಿದೆ?
ಚೆನ್ನಾಗಿದೆ.
ಸೊ ಒಂದು ಒಳ್ಳೆ ನಿದ್ದೆ ಆಯಿತು ನನಗೆ. 1 ಅವರ್ ಆರಾಮಾಗಿ ಮಲ್ಕೊಂಡೆ. ಸೊ ಆ ಗ್ಯಾಪಲ್ಲಿ ಇವನು ವಿಡಿಯೋ ಎಡಿಟ್ ಎಲ್ಲ ಮಾಡಿ, ಅಪ್ಲೋಡ್ ಎಲ್ಲ ಮಾಡಿ, ಇವಾಗ ಸ್ನಾನ ಮಾಡಿ ಬಂದಿದ್ದಾನೆ. ಮಗಳೂ ಎದ್ಲು. ಸೊ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾನೆ ಅವಳಿಗೆ.
ಬೇಡವಾ ಹೇರ್ ಸ್ಟೈಲ್ ಬೇಡವಾ ನಿಂಗೆ?
ನೋ.
ನಂತರ ಹೇರ್ ಸ್ಟೈಲ್ ಬೇಡವಾ ನಿಂಗೆ?
ನೋ.
ನೀನು ಕ್ಯೂಟಾಗಿ ಕಾಣಿಸ್ಬೇಕು ತಾನೆ ನಂತರ.
<laughs> ನಾಚಿಕೆ ಆಗೋಯ್ತು, ನಾಚಿಕೆ ಆಗೋಯ್ತು.
ಏ ಚಿನ್ನಮ್ಮ, ಇಲ್ಲೋಡು, ಮಾತಾಡು ನಾತ ಫಸ್ಟು. ಇಲ್ಲೋಡಿಲ್ಲ, ಇಲ್ಲೋಡಿಲ್ಲ ಅಂದ ತಕ್ಷಣ ನೋಡ್ಬಿಡ್ತೀಯಾ ನೀನು?
<laughs>
ನಂತರ ಹ್ಯಾಂಡ್ಸಮ್ ಕಾಣ್ಬೇಕಲ್ವಾ? ಹಾಂ, ಕ್ಯೂಟಿ ಪೈ ನೀನು, ಕ್ಯೂಟಿ ಪೈ, ಕ್ಯೂಟಿ ಪೈ ನೀನು, ಕ್ಯೂಟಿ ಪೈ. ಹೇರ್ ಸ್ಟೈಲ್ ಮಾಡ್ತೀನಿ, ಸುಮ್ಮನಿರು ಸುಮ್ಮನೆ. ಏ ಎತ್ತೋ ಮೇಲೆ ಮೇಲೆದು. ಹಾಂ, ಹಂಗೆ ಹಾಗೆ ಹೋಯ್ತು. ಇನ್ನೊಂದು ಚೂರು ಅಷ್ಟೇ ಇರೋದು ನೋಡಿ. ಈ ಕಡೆ ಎತ್ತಿ ಹಿಂಗೆ ಕಿವಿಯಿಂದ ಹಾಕಿದ್ರೆ, ಇದನ್ನ ಎತ್ತಿ ಹಿಂಗೆ ಕಿವಿ ಅಲ್ಲೋಡ್ ಬಿದ್ದೋಯ್ತೀಯಾ? ಬಿದ್ದು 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 ಬಿತ್ತು ಬಿದ್ದು ಬಿತ್ತು ಬಿತ್ತು ಇದು ಬಿತ್ತು ಇದು ಬಿತ್ತು ಇದು. ಇದನ್ನ ಎತ್ತಿ ಹಿಂಗೆ ಹಾಕಿದ್ರೆ ಒಂಚೂರು ನೀನು ಹೆಣ್ಮಗು, ಒಂಚೂರು ನಯ ವಿನಯ ಇರಬೇಕು. ಗಂಡ್ಮಗು ಥರ ಆಡೋದಲ್ಲ, ಗಂಡ್ಮಗು ಥರ ಆಡೋದಲ್ಲ ನೀನು.
ನಮ್ಮ ಬಂಗಾರಿ ಸ್ನಾನ ಮಾಡಿದ್ರೆ ಸಾಕು, ಹೊಸಬ್ಳು ಥರ ಕಾಣಿಸ್ತಾಳೆ ಅಲ್ವಾ? ಸ್ನಾನನೂ ಆಗೋಯ್ತು ಇವತ್ತು ಇವಳ್ದು, ನಂದು ಸ್ನಾನ ಆಗೋಯ್ತು. ನಾನು ಸ್ನಾನ ಮಾಡಿದ್ದೀನಿ, ನೀನು ಸ್ನಾನ ಮಾಡಿದ್ಯಾ? ನೀನು ವೈಟ್ ಕಲರ್ ಟಿ ಶರ್ಟ್ ಹಾಕಿದ್ಯಾ, ನಾನು ವೈಟ್ ಕಲರ್ ಟಿ ಶರ್ಟ್ ಹಾಕಿದ್ದೀನಿ. ಸೇಮ್ ಪಿಂಚ್ ಗಿಟ್ಬಿಡು ಜೋರಾಗೆ.
ಇದೇ ಖುಷಿಗೆ ಏನಾರ ತಿಂಡಿ ತಗೋಬೇಕು.
ಅದು ಅವಳು ಹೇಳ್ಬೇಕು.
ಅವಳ ಬದಲು ನಾನು ಹೇಳ್ತಾ ಇದ್ದೀನಲ್ಲ.
ನೋ, ನನ್ನ ಮಗಳೇ ಹೇಳ್ಬೇಕು. ಅವಳ ಬದಲು ನೀನು ಹಾಲು ಕುಡಿದ್ರೆ ಹೊಟ್ಟೆ ತುಂಬುತ್ತಾ ನನ್ನ ಮಗಳಿಗೆ? ಹಾಂ, ಅವಳೇ ಹೇಳ್ಬೇಕು. ಅವಳು ದೊಡ್ಡವಳಾಗಿ ಅಪ್ಪ ತಿಂಡಿ ತಗೊಂಬ ಅಂದ್ರೆ ಸಾಕು, ತಿಂಡಿ ಅಂಗಡಿನೇ ಆಚೆ ಇಟ್ಬಿಡೋಣ.
ಇಲ್ಲ, ನಾನು ಎಷ್ಟು ಸತಿ ಬಡ್ಕೊಂಡ್ರೆ ನನಗೇನು ಇಲ್ಲ. ಅವಳು ಆ್ಯಕ್ಚುಲಿ ತಿಂಡಿ ಕೇಳೋ ಪಾಪು ಆಗಲ್ಲ ಅವಳು. ಅವಳು ನನ್ನ ಹತ್ರ ಬಂದು ಕೇಳ್ತಾಳೆ, ಅಮ್ಮ ಏನಾರ ಮಾಡ್ಕೊಡಮ್ಮ ಅಂತ. ನಾನು ಮಾಡ್ಕೊಡ್ತೀನಿ ಅವಳಿಗೆ.
ಅಷ್ಟೇ.
ಅದು ಗುಡ್ ವೇ, ತಿಂಡಿ ಕೇಳು ಅಂತೆಲ್ಲ ಹೇಳ್ಕೊಡೋದು.
ಅದು ಗುಡ್ ವೇ.
ಹಾಂ, ನೀನು ನನಗೆ ಮಾತ್ರ ತಿಂಡಿ ತಂದ್ಕೊಡು ಸಾಕು, ಅವಳಿಗಲ್ಲ. ಅವಳಿಗೆ ನಾನು ಮಾಡ್ಕೊಡ್ತೀನಿ,
ನೋ, ಅದು ಬ್ಯಾಡ್ ವೇ. ನನ್ನ ಮಗಳು ಹೇರ್ ಸ್ಟೈಲ್ ನೋಡು ಗುರು ಹೆಂಗೈತೆ.
ಅವಳಿಗೆ ನಾನು ಮಾಡ್ಕೊಡ್ತೀನಿ. ಅಬ್ಬಬ್ಬಬ್ಬಬ್ಬ ಸುಂದ್ರಿ.
ಎಷ್ಟೋ ಜನ ಈ ಹೇರ್ ಸ್ಟೈಲ್ ಏನಾದರೂ ಈ ಥರ ಹೇರಿದ್ರೆ ಸಾಕಪ್ಪ ಅಂತಾರೆ. ನನ್ನ ಮಗಳಿಗೆ ಇಷ್ಟು ಬೇಗ ಹೆಂಗೈತೆ ನೋಡು ನೋಡು.
ನಂಗೆ ಆ್ಯಕ್ಚುಲಿ ಬಟ್ ಅಂದ್ರೂ ನನಗೆ ಮುಂಚೆ ಅನ್ನಿಸ್ತಾ ಇತ್ತು, ನನಗೆ ಬೋಡ ಪಾಪ ಹಾಕ್ಬೇಕು, ಬೋಡ ಪಾಪ ಥರ ಇರಬೇಕು ಅಂತ.
ಏಯ್ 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 ಏಯ್
ಅನುಮಾನವಿಲ್ಲ ಈ ಚೆಲುವೆ ಸೌಂದರ್ಯಪುರದ ಗಿಣಿ.
ಗಿಣಿನ ನೀನು? ಗಿಣಿನ ನೀನು? ಹೌದಾ? ಓಹೋ, ಹಂಗಾರೆ ನಾವೇನ್ ಕಾಗೆನಾ? ನಾನು ಗಿಣಿ, ನಾನು ಗಿಣಿ, ನೀನು ಗಿಣಿ, ಗಿಣಿ ವಂಶ.
ಸೊ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ 10:45 ಸಮಥಿಂಗ್ ಆಗಿದೆ ಆ್ಯಕ್ಚುಲಿ. ಸೊ ಇವಾಗ ನಾನು ಊಟ ಮಾಡ್ಕೋತಾ ಇದ್ದೀನಿ. ಇವಾಗ ಮುದ್ದೆ, ಅನ್ನ, ಸಾಂಬಾರೆಲ್ಲ ಆಯಿತು. ಮುದ್ದೆ ಮಾಡಿದೆ, ಸಾಂಬಾರು ಇತ್ತಲ್ಲ ಅದಕ್ಕೆ ರೈಸ್ ಎಲ್ಲ ಮಾಡಿ. ಇವ್ರು ಆಟ ಆಡ್ತಾ ಇದ್ದಾರೆ ಅಪ್ಪ ಮಗಳು ಇಬ್ಬರು. ಯೂಶ್ವಲಿ ಏನಂತ ಅಂದರೆ ಇಷ್ಟೊತ್ತಿಗೆ ಮಲ್ಕೊತಾಳೆ, ಮಲಗಲಿಲ್ಲ ಅಂತ ಅಂದರೆ ಹೀಗೆ ಅವನು ಅವಳನ್ನ ನೋಡ್ಕೊತಾ ಇರ್ತಾನೆ, ನಾನು ಊಟ ಮಾಡ್ತಾ ಇರ್ತೀನಿ. ಇಬ್ಬರು ಒಟ್ಟಿಗೆ ಊಟ ಮಾಡೋದು ಯಾವಾಗ ಅಂದರೆ ಅವಳು ಮಲ್ಕೊಂಡಾಗ ಮಾತ್ರ. ಅದರ್ವೈಸ್ ಫಸ್ಟ್ ನಾನು ಊಟ ಮಾಡ್ಕೋತೀನಿ, ಆಮೇಲೆ ಅವನು ಊಟ ಮಾಡ್ಕೋತಾನೆ, ಆ ಥರ.
ಗೈಸ್, ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಈಗ ಇವಳು ಎತ್ಕೊಂಡು ಕೂತಿದ್ದಾಳೆ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ.
ಮಾತಾಡಿಸ್ಕೊಂಡು
ಪುಟ್ಟಕ್ಕ, ಏ ಚಿಕ್ಕ, ಓ ಓ,
ಊಟ ಮಾಡಿದ್ರಾ ಕೇಳಮ್ಮ. ಊಟ
ಊಟ ಮಾಡ್ದ ನೀನು? ಹೌದಾ? ಏನು ಮಾಡ್ತಾ ಇದೀಯ ನೀನು? ಊಟ ಮಾಡ್ದ? ಊಟ ಮಾಡ್ದ? ಏನು ಊಟ ಮಾಡ್ದೆ ನೀನು?
ನೋಡಿ ಗೈಸ್, ಇವಾಗ ರೂಮ್ ಒಳಗಡೆ ಹೋಗಿ ಅವ್ರ ಅಮ್ಮನ ಜೊತೆ ಆಟ ಆಡ್ತಾಳೆ. ತುಂಬ ಮಾತಾಡ್ತಾಳೆ ದೊಡ್ಡವಳಾದ್ಮೇಲೆ. ನಿಜ, ಈ ಮಾತು ಬಂದಮೇಲೆ ಅದು ಹೆಂಗೆ ತಡ್ಕೊಬೇಕೋ ಗೊತ್ತಿಲ್ಲ, ಸಖತ್ ಮಾತಾಡ್ತಾಳೆ.
ಓನ ಚಿನ್ನಮ್ಮ. ಇವತ್ತು ಫಸ್ಟ್ ಟೈಮ್ ಅವಳು ಕಂಪ್ಲೀಟಾಗಿ ಅವಳೊಬ್ಳೆ ಏನೂ ಸಪೋರ್ಟ್ ಇಲ್ದಂಗೆ ರೋಲ್ ಓವರ್ ಆದ್ಲು, ಫುಲ್ ಟರ್ನ್ ಆದ್ಲು.
ನೋಡಿ, ನೀನು ಮಾತಾಡ್ತಾ ಇದ್ರೆ ತಿರುಗಿ ತಿರುಗಿ ನೋಡ್ತಾಳೆ ಹಿಂಗೆ, ತಿರ್ಗಕ್ಕೆ ಟ್ರೈ ಮಾಡ್ತಾಳೆ. ನಾನು ಹಿಂಗೆ ಬೆಳ್ಳಲ್ಲಿ ಲಾಕ್ ಮಾಡಿದ್ದೀನಿ.
ಚಿನ್ನಮ್ಮ, ಚಿನ್ನಮ್ಮ,
ನೋಡು ನೋಡು ನೋಡು.
ಚಿನ್ನಿ ಬಂಗಾರಿ,
ಯಾರು ಕರಿತಾ ಇರೋದು?
ಚಿನ್ನಿ ಬಂಗಾರಿ,
ಅಬ್ಬಬ್ಬಾ, 3 ತಿಂಗಳಿಗೆ ಇಷ್ಟೊಂದೆಲ್ಲ ಆಡ್ತಾಳೆ ಅಂತ ನಿಜ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಚಿನ್ನಿ ಬಂಗಾರಿ,
ಯಾರು ಕರಿತಾರದ್ ನಿನ್ನ? ಹಾ?
ಓನ್ ಮಾಡ್ತಿದ್ಯಾ ನೀನು ಮುದ್ದು ಗುಟ್ಟ? ಮುದ್ದಮ್ಮ, ಯಾರು ಮುದ್ದಮ್ಮ? ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಬಂದ್ಲು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye.
Okay guys, bye. And next ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀವಿ. ಬಾಯ್ ಹೇಳ್ಬಿಡಮ್ಮ.
ಬಾಯ್.
ಬಾಯ್.